ಸ್ವಾಮಿ ವಿವೇಕಾನಂದರು ಮೂಲತಃ ನರೇಂದ್ರನಾಥ್ ದತ್ತ ಎಂದು 1863ರ ಜನವರಿ 12ರಂದು ಕೋಲ್ಕತ್ತಾದಲ್ಲಿ ಜನಿಸಿದರು. ಅವರ ತಂದೆ ವಿಶ್ವನಾಥ ದತ್ತ ವಕೀಲರಾಗಿದ್ದರು. ತಾಯಿ ಭುವನೇಶ್ವರಿ ದೇವಿ ಭಕ್ತಿಯುಳ್ಳವರು. ಬಾಲ್ಯದಲ್ಲೇ ನರೇಂದ್ರ ಅತ್ಯಂತ ಚುರುಕು, ಬುದ್ಧಿವಂತ ಹಾಗೂ ಜಿಜ್ಞಾಸು ಸ್ವಭಾವದವರಾಗಿದ್ದರು. ಅವರಿಗೆ ಸಂಗೀತ, ತತ್ವಶಾಸ್ತ್ರ ಹಾಗೂ ಧಾರ್ಮಿಕ ವಿಚಾರಗಳ ಮೇಲೆ ಹೆಚ್ಚಿನ ಆಸಕ್ತಿಯಿತ್ತು. ನರೇಂದ್ರನಾಥರು ಸ್ಕಾಟಿಷ್ ಚರ್ಚ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಪಾಶ್ಚಾತ್ಯ ತತ್ವಶಾಸ್ತ್ರ ಹಾಗೂ ಭಾರತೀಯ ತತ್ವಗಳನ್ನು ಓದಿದರು. ಆದರೆ ಕೇವಲ ಪುಸ್ತಕದ ಜ್ಞಾನ ಸಾಕಾಗಲಿಲ್ಲ. ಅವರಿಗೆ ದೇವರನ್ನು ನೇರವಾಗಿ ಅನುಭವಿಸಲು ಇಚ್ಛೆ. ಅವರು ಹಲವರನ್ನು ಕೇಳುತ್ತಿದ್ದ ಪ್ರಶ್ನೆ, ನೀವು ದೇವರನ್ನು ಕಂಡಿದ್ದೀರಾ? 1881ರಲ್ಲಿ ಅವರು ರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾದರು. ನರೇಂದ್ರನಾಥರು ಅವರಿಗೂ ಅದೇ ಪ್ರಶ್ನೆ ಕೇಳಿದರು. ರಾಮಕೃಷ್ಣರು ಹೇಳಿದರು, ಹೌದು, ನಾನು ದೇವರನ್ನು ನೋಡುವೆನು. ನಿನ್ನನ್ನು ಹೇಗೆ ನೋಡುತ್ತಿದ್ದೇನೋ ಹಾಗೆಯೇ ದೇವರನ್ನೂ ನೋಡುತ್ತೇನೆ. ಈ ಉತ್ತರ ಅವರ ಜೀವನವನ್ನೇ ಬದಲಾಯಿಸಿತು. ಅವರು ರಾಮಕೃಷ್ಣರ ಶಿಷ್ಯರಾದರು. ಜನಸೇವೆ ಅಂದರೆ ದೇವರ ಸೇವೆ ಎಂಬುದನ್ನು ಅವರು ಆಳವಾಗಿ ಅರ್ಥಮಾಡಿಕೊಂಡರು. 1886ರಲ್ಲಿ ರಾಮಕೃಷ್ಣರ ನಿಧನವಾದ ನಂತರ ನರೇಂದ್ರ ಮತ್ತು ಅವರ ಸಹಶಿಷ್ಯರು ಸನ್ಯಾಸಿಗಳಾದರು. ನರೇಂದ್ರನಾಥರು ಭಾರತದ ವಿವಿಧ ಭಾಗಗಳನ್ನು ಸನ್ಯಾಸಿಯಾಗಿ ಸಂಚರಿಸಿದರು. ಗ್ರಾಮಗಳಲ್ಲಿ ಜನರ ದುಃಖ, ಬಡತನವನ್ನು ಕಂಡು ದುಃಖಪಟ್ಟರು. ದೇಶಕ್ಕೆ ಅಗತ್ಯವಾದದ್ದು ಶಿಕ್ಷಣ, ಸ್ವಾಭಿಮಾನ ಮತ್ತು ಸೇವಾ ಮನೋಭಾವ ಎಂಬುದು ಅವರ ತೀರ್ಮಾನವಾಯಿತು. 1893ರಲ್ಲಿ ಅಮೆರಿಕಾದ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಮಹಾಸಭೆಯಲ್ಲಿ ಅವರು ಭಾರತವನ್ನು ಪ್ರತಿನಿಧಿಸಿದರು. ಅಮೆರಿಕದ ಸಹೋದರಿಯರೇ ಮತ್ತು ಸಹೋದರರೇ ಎಂಬ ಪದಗಳಿಂದ ಆರಂಭಿಸಿದ ಅವರ ಭಾಷಣಕ್ಕೆ ಜಗತ್ತೇ ಮೆಚ್ಚಿತು. ಅವರು ವೇದಾಂತ ಮತ್ತು ಯೋಗದ ಸಂದೇಶವನ್ನು ಪಾಶ್ಚಾತ್ಯರಿಗೆ ಪರಿಚಯಿಸಿದರು. ಧರ್ಮ ಸಹಿಷ್ಣುತೆ, ಸಹೋದರತ್ವ, ಮಾನವ ಸೇವೆಯ ಮೌಲ್ಯಗಳನ್ನು ಜಗತ್ತಿಗೆ ತೋರಿಸಿದರು. ವಿವೇಕಾನಂದರು ಹಲವು ವರ್ಷಗಳ ಕಾಲ ಅಮೆರಿಕ ಹಾಗೂ ಯುರೋಪಿನಲ್ಲಿ ಉಪನ್ಯಾಸ ನೀಡಿದರು. ಸಾವಿರಾರು ಜನರನ್ನು ಪ್ರೇರೇಪಿಸಿದರು. ಅವರು ಪಾಶ್ಚಾತ್ಯರಿಗೆ ಯೋಗ, ಧ್ಯಾನ ಹಾಗೂ ಆತ್ಮಶಕ್ತಿ ಬಗ್ಗೆ ತಿಳಿಸಿದರು. 1897ರಲ್ಲಿ ಭಾರತಕ್ಕೆ ಮರಳಿ ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಸ್ಥಾಪಿಸಿದರು. ಇದರ ಧ್ಯೇಯ ಆತ್ಮನೋ ಮೋಕ್ಷಾರ್ಥಂ ಜಗದ್ಹಿತಾಯ ಚ, ಅಂದರೆ ಸ್ವಂತ ಆತ್ಮದ ಮುಕ್ತಿ ಮತ್ತು ಲೋಕದ ಹಿತಕ್ಕಾಗಿ. ಅವರು ಶಿಕ್ಷಣ, ಆರೋಗ್ಯ, ಸೇವಾ ಚಟುವಟಿಕೆಗಳಿಗೆ ತೊಡಗಿದರು. ದೇವರು ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಇದ್ದಾನೆ. ಬಲ, ಧೈರ್ಯ ಮತ್ತು ಆತ್ಮವಿಶ್ವಾಸ ಜೀವನದ ಮೂಲ. ಶಿಕ್ಷಣವು ವ್ಯಕ್ತಿತ್ವ ನಿರ್ಮಾಣ ಮಾಡಬೇಕು. ಧರ್ಮ ಅಂದರೆ ಆಚರಣೆಗಿಂತಲೂ ಆತ್ಮದ ಅರಿವು. ಏಳಿರಿ, ಜಾಗೃತವಾಗಿರಿ, ಗುರಿ ತಲುಪುವವರೆಗೆ ನಿಲ್ಲಬೇಡಿ ಎಂದು ಯುವಕರಿಗೆ ಕರೆಗೊತ್ತಿದರು. 1902ರ ಜುಲೈ 4ರಂದು ಕೇವಲ 39ನೇ ವಯಸ್ಸಿನಲ್ಲಿ ಅವರು ಕೋಲ್ಕತ್ತಾದ ಬೇಲೂರ್ ಮಠದಲ್ಲಿ ಮಹಾಸಮಾಧಿ ಹೊಂದಿದರು. ಅವರ ಜೀವನ ಸ್ವಲ್ಪ ಕಾಲವಾದರೂ ಪ್ರಭಾವಶಾಲಿಯಾಯಿತು. ರಾಮಕೃಷ್ಣ ಮಠ ಮತ್ತು ಮಿಷನ್ ಮೂಲಕ ಸೇವಾ ಚಟುವಟಿಕೆಗಳು ಇಂದಿಗೂ ನಡೆಯುತ್ತಿವೆ. ಅವರ ಜನ್ಮದಿನವಾದ ಜನವರಿ 12ನ್ನು ರಾಷ್ಟ್ರೀಯ ಯುವ ದಿನವೆಂದು ಆಚರಿಸಲಾಗುತ್ತದೆ.
ಅವರಿಂದ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಮುಂತಾದ ಅನೇಕರು ಪ್ರೇರಣೆ ಪಡೆದಿದ್ದಾರೆ. ಸ್ವಾಮಿ ವಿವೇಕಾನಂದರ ಜೀವನವು ಧೈರ್ಯ, ಸೇವೆ ಮತ್ತು ಆತ್ಮಶಕ್ತಿಗೆ ಜೀವಂತ ಮಾದರಿ.